ಶ್ರೀ ದಿಂಗಾಲೇಶ್ವರ ಸ್ವಾಮೀಜಿ ಬಗ್ಗೆ ನನಗೆ ದೊಡ್ಡ ಗೌರವ ಇದೆ ಎಂದು ಕೇಂದ್ರ ಗಣಿ ಕಲ್ಲಿದ್ದಲು ಹಾಗೂ ಸಂಸದೀಯ ವ್ಯವಹಾರಗಳ ಸಚಿವ ಹಾಗೂ ಭಾರತೀಯ ಜನತಾ ಪಕ್ಷದ ಹಿರಿಯ ನಾಯಕ ಪ್ರಹ್ಲಾದ್ ಜೋಶಿ ಹೇಳಿದರು. ನಗರದಲ್ಲಿಂದು ಸುದ್ದಿಗಾರರ ಜೊತೆಗೆ ಅವರು ಮಾತನಾಡಿದರು. ಶ್ರೀ ದಿಂಗಾಲೇಶ್ವರ ಸ್ವಾಮೀಜಿ ಏನೇ ಮಾತನಾಡಿದ್ದು ನಾನು ಆಶೀರ್ವಾದ ಎಂದು ಭಾವಿಸಿದ್ದೇನೆ. ನನಗೆ ಶ್ರೀಮಠದ ಬಗ್ಗೆ ಹಾಗೂ ಅವರ ಬಗ್ಗೆ ಅಪಾರ ಗೌರವವಿದೆ ಎಂದು ಅವರ ವೈಯಕ್ತಿಕ ಆರೋಪ ಕುರಿತು ನಾನು ಮಾತನಾಡಲಾರೆ ಎಂದರು.
ನನ್ನ ಕಳೆದ 30-35 ವರ್ಷದಿಂದ ಸಂಬಂಧಗಳಿದೆ. ಅವರ ಎಲ್ಲ ಮಾತನ್ನು ನಾನು ಆಶೀರ್ವಾದ ಅಂತ ಭಾವಿಸಿದ್ದೇನೆ. ಮುಂಬರುವಂಥ ದಿವಸಗಳಲ್ಲಿ ಅವ್ರಿಗೇನು ತಪ್ಪು ತಿಳುವಳಿಕೆ ಆಗಿದೆ ನಾನು ಸರಿಪಡಿಸಲಿಕ್ಕೆ ನಾವೆಲ್ಲರೂ ಸೇರಿ ಪ್ರಯತ್ನ ಮಾಡ್ತೀವಿ.
ಅಲ್ಲ, ತಮ್ಮ ಬದಲಾವಣೆ ಪಟ್ಟು ಹಿಡಿದಿದ್ದಾರೆ ಅವರು.
ನಾನು ಇಷ್ಟ, ಇದಕ್ಕಿಂತ ಜಾಸ್ತಿ ನಂದೇನು ರಿಯಾಕ್ಷನ್ ಇಲ್ಲ.
ಸರ್, ತುಲಾಭಾರ ಕಾರ್ಯಕ್ರಮಕ್ಕೆ ಆಹ್ವಾನ ಇರಲಾರ್ದೆ ನೀವು ಬಂದಿದ್ದೀರಿ ಅನ್ನುವಂತ ಒಂದು ಮಾತನ್ನು ಅವ್ರು ಮಾತಾಡಿದ್ರು.
ಅದು ಯಾವುದಕ್ಕೂ ನಂದೇನು ರಿಯಾಕ್ಷನ್ ಇಲ್ಲ. ನಾನು ಅದ್ರ ಬಗ್ಗೆನೂ ಇಷ್ಟ ಹೇಳೋದು, ಕಾರ್ಡ್ನಲ್ಲಿ ನನ್ನ ಹೆಸರಿತ್ತು. ನನಗೆ ಕಮಿಟಿಯವರೊಬ್ಬನ ಕರೆದು ಕಾರ್ಡ್ನಲ್ಲಿ ಹೆಸರಿತ್ತು, ಹೋಗಿದ್ದೇನೆ. ಉಳಿದ ಯಾವುದೇ ಇದಕ್ಕೆ ನಂದು ಯಾವುದೇ ರೀತಿಯಾದಂಥ ರಿಯಾಕ್ಷನ್ನು ಇಲ್ಲ.
ಅಲ್ಲ ಸರ್, ಸಾಕಷ್ಟು ವೈಯಕ್ತಿಕವಾಗಿ ನಿಮ್ಮ ಬಗ್ಗೆ ಟೀಕೆ ಮಾಡಿದ್ದಾರೆ ಅವರು.
ಅವ್ರ ಆಶೀರ್ವಾದ ಅಂತ ತಿಳ್ಕೊಂಡು ಅಂತ ಹೇಳಿದ್ದೇನೆ.
ಇದು ಸಮಾಜಕ್ಕೆ ನಿಮ್ಗೆ ಅವ್ರಿಗೆ ಆಶೀರ್ವಾದ ಆಗ್ಬೋದು, ಸಮಾಜಕ್ಕೆ ಸಂದೇಶ ಏನು ಹೋಗ್ತದೆ? ಯಾಕಂದ್ರೆ ವೀರಶೈವ ಲಿಂಗಾಯತ ಸಮಾಜ ಅಂತೇಳಿ ಮುಂದಿಟ್ಕೊಂಡು ಮಾತಾಡಿದ್ದಾರೆ.
ಅಲ್ಲ, ಈಗ
ವಿಶೇಷವಾಗಿ ಮಗಳ ಮದುವೆ ಕರೆದ್ರು ನಮ್ಗೆ ಕೊಡ್ಲಿಕ್ಕೆ ಸೇರ್ ಕೊಡ್ಲಿಲ್ಲ, 2-2 ಸಾವಿರ ರೂಪಾಯಿ ಕವರ್ ಕೊಟ್ಟು ಕಳ್ಸ್ಯಾರ ಅಂತ ವೈಯಕ್ತಿಕ.
ನೀವು ಯಾವುದೇ ವೈಯಕ್ತಿಕ ಆರೋಪಗಳಿಗೆ ನಾನು ಉತ್ತರವನ್ನು ಕೊಡೋದಿಲ್ಲ. ಅವತ್ತು ಆ ಮದುವೆ ಆಗಿ ನಮ್ಮ ಮಗಳಿಗೀಗ ಒಂದು ಮಗುವಾಗಿ 1.5 ವರ್ಷದ ಮಗು ಇದೆ. ಸೊ ಅದಕ್ಕೆ ಇದು ಯಾವುದಕ್ಕೂ ನಾನೀಗ ಉತ್ತರ ಕೊಡುವ ಟೈಮ್ ಅಲ್ಲ.
ಮೂರು ಸ್ವಾಮಿಗಳನ್ನ ಮನೆಗೆ ಬಂದು ಹೋಗ್ತಾರ ಅಂತ ಹೇಳಿ ಗೋವಿಂದ ಜೋಶಿ ಅವರು ಹೇಳಿದ್ದಾರೆ.
ಇದೆಲ್ಲದಕ್ಕೂ ನಾನು ಉತ್ತರವನ್ನು ಕೊಡೋದಿಲ್ಲ ಅನ್ನುವಂಥ ಮಾತನ್ನು ಹೇಳಿದ್ದೇನೆ. ಅವರು ದೊಡ್ಡವರು, ಅವ್ರಿಗೆ ಏನ್ ತಪ್ಪು ತಿಳುವಳಿಕೆ ಆಗಿದೆ ಅದನ್ನ ಸರಿ ಮಾಡ್ತಾರೆ. Thank you.
ಅಲ್ಲ, ಅವ್ರ ಜೊತೆಗೆ ಚರ್ಚಿಸ್ತಾರೆ.
ಇಲ್ಲೆಲ್ಲ ಯಾರಿದ್ದಾರೆ ನೋಡ್ರಿ.
ಸರ್, ಅವ್ರ ಜೊತೆ ಚರ್ಚೆ ಮಾಡ್ತಾರೆ.